ಕೊಣನೂರು ಮಾಕುಟ್ಟ ರಾಜ್ಯ ಹೆದ್ದಾರಿ ಕಾಮಗಾರಿ ವಿಳಂಬವಾಗುತ್ತಿರುವ ಬಗ್ಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿ ಇಂಜಿನಿಯರ್ ಅವರನ್ನು ತರಾಟೆಗೆ ತೆಗೆದುಕೊಂಡ ಘಟನೆ Sidhapura ದಲ್ಲಿ ನಡೆದಿದೆ. ಪಾಲಿಬೆಟ್ಟ ರಸ್ತೆಯಿಂದ ಇಂಜಿಲಗೆರೆವರೆಗೆ ಅಂದಾಜು 2.5 ಕಿಲೋಮೀಟರ್ ಉದ್ದದ ರಸ್ತೆ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವ ಶಾಸಕ ಪೊನ್ನಣ್ಣ ನವೆಂಬರ್ ತಿಂಗಳಲ್ಲಿ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದ್ದರು. ಆದರೆ ಕಾಮಗಾರಿ ಪ್ರಾರಂಭಿಸಿ 3 ತಿಂಗಳು ಕಳೆದಿದ್ದರೂ ಒಂದು ಬದಿಯ ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ. ಆದರೆ ಏಕಾಏಕಿ ಮತ್ತೊಂದು ಬದಿಯಲ್ಲಿ ಕೂಡ ಚರಂಡಿ ನಿರ್ಮಾಣಕ್ಕೆ ಮುಂದಾಗಿದ್ದು ಇದಕ್ಕೆ ವಿರೋಧ ವ್ಯಕ್ತವಾಗಿದೆ. ಸದ್ಯ ಕೈಗೊಂಡಿರುವ ಕಾಮಗಾರಿಯೇ ಆಮೆ ವೇಗದಲ್ಲಿ ಸಾಗಿದ್ದು ಇದನ್ನು ಪೂರ್ಣಗೊಳಿಸದೆಯೇ ಮತ್ತೊಂದು ಬದಿಯಲ್ಲಿ ಕಾಮಗಾರಿ ಆರಂಭಿಸುವುದು ಸರಿಯಲ್ಲ. ಇದರಿಂದ ಸ್ಥಳೀಯರು ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂದು ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಸ್ಥಳೀಯ ವರ್ತಕರು ಮಾತನಾಡಿ, ಚರಂಡಿ ನಿರ್ಮಾಣಕ್ಕೆ ಗುಂಡಿ ತೋಡಿ 2 ತಿಂಗಳು ಕಳೆದಿದ್ದು ಇಡೀ ವಾತಾವರಣವೇ ಧೂಳಿನಿಂದ ತುಂಬಿದೆ. ಇದರಿಂದ ಗ್ರಾಹಕರು ಬಾರದೆ ಕಳೆದ 1 ತಿಂಗಳಿಂದ ಅಂಗಡಿ ತೆರೆಯದೆ ಸುಮ್ಮನೆ ಬಾಡಿಗೆ ಕಟ್ಟಿ ನಷ್ಟ ಅನುಭವಿಸುತ್ತಿದ್ದೇವೆ ಎಂದರು. ಸ್ಥಳಕ್ಕಾಗಮಿಸಿದ ಇಂಜಿನಿಯರ್ ಕೃಷ್ಣರಾಜ್ ಬಳಿ ಕಾಮಗಾರಿ ವಿಳಂಬವಾಗುತ್ತಿರುವ ಬಗ್ಗೆ ವಿಚಾರಿಸಿದಾಗ ಸೆಸ್ಕ್ ಇಲಾಖೆ ವಿದ್ಯುತ್ ಕಂಬಗಳನ್ನು ಬದಲಾಯಿಸದೆ ವಿಳಂಬ ಮಾಡುತ್ತಿರುವುದಾಗಿ ತಿಳಿಸಿದ್ದಾರೆ. ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿದ ಸ್ಥಳೀಯರು ತಪ್ಪಿದಲ್ಲಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಸ್ಥಳೀಯರು ಎಚ್ಚರಿಸಿದರು.
ಹೇಳಿದ್ರೆ ಏನಂತ ಹೇಳಿದ್ರೆ, ಚೆಸ್ಕಾಮ್ ಅವರು ಹೇಳ್ತಿರೋದು, ಸರ್ ನೀವು ಡ್ರೈನ್ ಮಾಡ್ತೀರಿ, ಡ್ರೈನ್ ಪಕ್ಕಕ್ಕೆ ನಾನು ವಾಲ್ ತಂದು ಕೂರಿಸ್ತೀನಿ, ಡ್ರೈನ್ ಪಕ್ಕಕ್ಕೆ ವಾಲ್ ಕೂರಿಸ್ತೀನಿ, ಆವಾಗ ಕರೆಕ್ಟ್ ಬರುತ್ತೆ ಅಂತ. ಓಕೆನಾ? ಇವಾಗ ಅದೇನಾಗ್ತಿದೆ, ಡ್ರೈನ್ ಎಲೆಕ್ಟ್ರಿಕ್ ಪೋಲ್ ಎಲ್ಲ ಒಳಗಡೆ ಸಿಗೋದ್ರಿಂದ ಫುಲ್ ಎಂಟೈರ್ ಲೆಂತ್ ಸಿಗುತ್ತೆ ನನಗೆ. ಏನು ಒಂದೊಂದು 300 ಮೀಟರ್ ಲೆಂತ್ ಇದೆ, ಎಂಟೈರ್ ಲೆಂತ್ ಒಳಗಡೆ ಸಿಗುತ್ತೆ. ಸೊ ಅವಾಗ ಮಾಡ್ಕೋಬೋದು. ಇದೇನಾಗುತ್ತೆ ಗೊತ್ತಾ?
ಇಲ್ಲ, ಇಲ್ಲ, ಇಲ್ಲ. ಅಲ್ಲಿಂದ ಟ್ರೆಂಚ್ ತೆಗಿತೀವಲ್ಲ, ಅಲ್ಲಿ ನೀಟಾಗಿರೋ ಮಣ್ಣು ಬರುತ್ತೆ, ಧೂಳು ಮಣ್ಣು ಬರಲ್ಲ.
എന്താ?
ಸರ್, ಮೇಲ್ಗಡೆ ಮಣ್ಣು ಹಾಕಲ್ಲ ಬಿಡಿ ನಿಮ್ಗೆ, ಆಯ್ತು. ಕೆಳಗಡೆ ಏನಿದೆ ಟ್ರೆಂಚ್ ತೆಗಿತೀವಲ್ಲ, ಅದನ್ನ ಹಾಕಿ ನೀಟಾಗಿ ಲೆವೆಲ್ ಮಾಡ್ತೀವಿ.
എന്താ? എന്ത്?
ನೀವು ಕೆಲಸ ಮಾಡಕ್ಕೆ ಟೈಮ್ ಕೊಡ್ಲಿಲ್ಲ ಅಂದ್ರೆ ನೀವು ಮಾಡಿ ಮಾಡಿ ಅಂದ್ರೆ
ആടെ വേണ്ട, ഫസ്റ്റ് ഈ ഭാഗത്തൊന്ന് ക്ലിയർ ആയിട്ടാ. ഈ ഭാഗത്ത് ക്ലിയർ ആക്കി. ഇവർക്ക് എന്താ ഇത്ര അർജന്റ്? ഇവർക്ക് അർജന്റ് ഇല്ല. ಹಳೆ ರೋಡ್ ಎಲ್ಲ ಇತ್ತಮ್ಮ. ಫಸ್ಟ್ ಅದೇ ಹಳೆ ರೋಡ್ ಮಾತಾಡಕ್ಕೆ ಇಲ್ಲ. നിങ്ങൾ ಸುಮ್ಮನೆ ನೀವು ಆ ಕಡೆ ಈ ಕಡೆ.
ಇವಾಗ ಡ್ರೈನ್ ಮಾಡೋಕ್ಕೆ ಕರೆಕ್ಟ್ ಎಕ್ಸಾಕ್ಟ್ ಸೆಂಟರ್ಗೆ ಬರ್ತಾ ಇದೆ ಕಂಬಗಳು. ಸೊ ಅಲ್ಲಿ ಡ್ರೈನ್ ಹಾಕಿದ್ರೆ ಇಮಿಡಿಯೇಟ್ ಒಂದೇ ದಿನದಲ್ಲಿ ಕಂಬ ಶಿಫ್ಟ್.
ಅದು ಮೊದಲು ಗೊತ್ತಿರಲಿಲ್ಲ ಸರ್ ನಿಮಗೆ.
ಹಾಂ.
ನಾವು 2.5 ತಿಂಗಳಿಂದ ನಾನು ನನ್ನ ಅಂಗಡಿಯಲ್ಲಿ 2.5 ತಿಂಗಳಿಂದ ನಾನು ಅಂಗಡಿ ಮುಚ್ಕೊಂಡಿದ್ದೇನೆ.
ಹಾಂ. ಹಾಂ.
ಯಾಕಂತೇಳಿದ್ರೆ ನನಗೆ ಗಾಡಿ ಒಳಗಡೆ ಅಂಗಡಿ ಇದು ವೆಹಿಕಲ್ ಬರೋದಿದ್ರೆ ನನಗೆ ಕೆಲಸ ನಡೆಯಲ್ಲ. ನಾನು 2 ತಿಂಗಳಿಂದ ಅಂಗಡಿ ಮುಚ್ಕೊಂಡಿದ್ದೇನೆ. ಇದಕ್ಕೆ ನಾವು ಬಾಡಿಗೆ ಕೊಡು, ಬಾಡಿಗೆ ಓನರ್ ಬಿಡ್ತಾರೆ ನಮ್ಮನ್ನ?
ಅದಕ್ಕೆ ಈಗ ಫಾಸ್ಟ್ ಆಗಿ ಆಗ್ಲಿ ಅಂದ್ಬಿಟ್ಟೇನೆ ಈಗ ಅಲ್ಲಿ ಡ್ರೈನ್ ಮಾಡ್ತಾರೆ. ಇಮಿಡಿಯೇಟ್ ಒಂದಿನ ಪೋಲ್ ಶಿಫ್ಟ್ ಮಾಡ್ಕೊಂಡ್ರೆ.
ಅದು ಸರ್, ಮೊದಲು ಒಂದು ನೋಡಿ ಹೀಗೆ ಬಾಕಿ ಇಲ್ಲಾಂದ್ರೆ ಚರಂಡಿ ತೆಗೆದು ಇದನ್ನ ಇಲ್ಲಿವರೆಗೆ ಫಿನಿಶ್ ಮಾಡಿದ್ರೆ ನಾವು ನಿಮಗೆ ಬಿಡ್ತೀವಿ. ನಾವು ಅಡ್ಡಿಪಡಿಸಿ ಕೆಲಸಕ್ಕೆ ಅಡ್ಡಿಪಡಿಸಲಿಕ್ಕೆ ಬರ್ತಾ ಇಲ್ಲ. ನೀವು ಒಂದು ಕಡೆ ಅಲ್ಲ, ನಮ್ಮ ಅನುಕೂಲಕ್ಕೆ ಸಲ ಈಗ ಪಾರ್ಕಿಂಗು ಇಲ್ಲ.
ಸರ್, ಇದು ನಿಮ್ಮ ಅನುಕೂಲಕ್ಕೋಸ್ಕರನೇ ಮಾಡ್ತಾ ಇದೆ ನಾನು.
ಈಗ ಎರಡು ಕಡೆ ನೀವು ತೆಗೆದ್ರೆ ಎಲ್ಲಿ ಪಾರ್ಕ್ ವೆಹಿಕಲ್ ಎಲ್ಲಿ ಪಾರ್ಕ್ ಆಗುತ್ತೆ ಎಲ್ಲಿ?
ಈಗ ಇದು ಎಕ್ಸಾಕ್ಟ್ ಸೆಂಟರ್ ಬರ್ತಾ ಇದೆ ಇದು.
ಅದು ನಿಮಗೆ ಗೊತ್ತೇ, ಮೊದಲೇ ನಿಮಗೆ ಒಂದು ನಕ್ಷೆ ಕೊಟ್ಟಿರ್ತಾರಲ್ಲ ಸರ್, ಅದು ಆ ಥರ ಮಾಡ್ಬೇಕಲ್ಲ. ಇದು ಒಂದ್ಸಲ ತೆಗೆದ್ಬಿಟ್ಟು ನೀವು ಅರ್ಧಂಬರ್ಧ ಮಾಡಿ ಮತ್ತೆ ಅಲ್ಲಿ ಗುಂಡಿ ತೆಗೆದ್ರೆ ಯಾವ ಕಡೆ ಪಾರ್ಕಿಂಗ್ ಮಾಡೋದು, ಯಾವ ಕಡೆ ನಾವು ಕೆಲಸ ಮಾಡೋದು?
ಅರ್ಧಂಬರ್ಧ ಮಾಡ್ತಾ ಇಲ್ಲ, ಇದು ಪೋಲ್ ಶಿಫ್ಟ್ ಆಗ್ಬೇಕು. ಯಾಕೆಂದ್ರೆ ದಿನದಲ್ಲಿ ಶಿಫ್ಟ್ ಆಗ್ಬೇಕು ಈಗ.
ಅದು ನಿಮಗೆ ಸರ್, ಅದು ಮೊದಲೇ ನಿಮ್ಗೆ ಈಗ 4 ತಿಂಗಳಾಯ್ತು ಕೆಲಸ ಸ್ಟಾರ್ಟ್ ಮಾಡಿ.
ಈಗ ಆ ಪ್ಲಾನ್ ಪ್ರಕಾರನೇ ಮಾಡೋ ಕೆಲಸ ಬಿಡಿ. ನೀವು ಕೆಲಸ ಯಾರು ಕೆಲಸ ಅಡ್ಡಪಡಿಸ್ತಾ ಇದೀರಂತೆ?
ಅಲ್ಲ, ಕೆಲಸ ನಾವು ಅಡ್ಡಪಡಿಸ್ತಾ ಇಲ್ಲ. ನೀವು ಒಂದ್ ಕಡೆ ಮುಗಿಸಿ ಇನ್ನೊಂದ್ ಕಡೆ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇರೋದಷ್ಟೇ ನಾವು. ಈಗ ಎರಡು ಕಡೆ ಪೊಲೀಸ್, ಎರಡು ಕಡೆ ಪಾರ್ಕಿಂಗು ಇಲ್ಲ, ಕೆಲಸನೂ ಇಲ್ಲ. ನಮಗೆ ಅಂಗಡಿ ಓನರ್ಸ್ಗಳು ಬಿಡ್ತಾರ ಅಂಗಡಿ ಬಾಡಿಗೆ ಕೊಡಲಿಕ್ಕೆ? ಇಲ್ಲ, ಈಗ 2 ತಿಂಗಳಿಂದ ನಾವು ಧೂಳು ಅಂತ ಹೇಳಿದ್ರೆ ಒಂದು ನೀವು ಒಂದು ಬೆಳಿಗ್ಗೆ ಸಂಜೆ ನೀರಾದ್ರೂ ಇರ್ಬೇಕು ನೀವು, ಅದು ಇಲ್ಲ. ನಾವು ಧೂಳು ತಿಂದು ಧೂಳು ತಿಂದು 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 ಸಾಕಾಗ್ಬಿಟ್ಟಿದೆ ನಾವು.
ಯಾಕೆ ನೀರ್ ಯಾಕೆ ಆಗ್ತಾ ಇಲ್ಲ? ನೀರ್ ಹಾಕ್ಬೇಕು.
ಸರ್, ಆಯ್ತು ಸರ್,
ನೀರ್ ಯಾಕೆ ಆಗ್ತಾ ಇಲ್ಲ? ನೀರ್ ಹಾಕಿ ಅಂತ ಹೇಳಿಲ್ವಾ?
ಆಯ್ತು ಸರ್, ನೀರು ಹಾಕ್ತೀವಿ. ಕೆಲಸನೇ ಈಗ ಲಾಸ್ಟ್ ಟೈಮ್ ಏನಾಗುತ್ತೆ ಸರ್?
ಎಲ್ಲರಿಗೆ ದಮ್ಮು ಸ್ಟಾರ್ಟ್ ಆಗ್ಬಿಟ್ಟಿದೆ ಧೂಳು ತಿಂದು.
ನೀರ್ ಹಾಕ್ಬೇಕು. ನೀರ್ ಯಾಕೆ ಆಗ್ತಾ ಇಲ್ಲ?
ಸರಿ ಸರ್, ಅಲ್ಲ, ಈಗ ಕೆಲಸನೇ ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ ಸರ್. ಯಾರೋ ಒಬ್ರು ಲೇಬರ್
ಕೆಲಸ ಸ್ಟಾಪ್ ಮಾಡೋದಂತ ಹೇಳಕ್ಕಾಗಲ್ಲ, ನೀರ್ ಹಾಕ್ಲೇಬೇಕು ನೀವು. ನೀರ್ ಹಾಕ್
ನೀವು ಅರ್ಧ ಗಂಟೆ ನಿಂತ್ಕೊಳ್ಳಿ ಸರ್, ನೀವು ಅರ್ಧ ಗಂಟೆ ನಿಂತ್ಕೊಳ್ಳಿ, ನಿಮ್ಗೆ ನಿಂತ್ಕೊಳ್ಳಿಕ್ಕೆ ಆಗುತ್ತಾ ಅಂತ ಕೇಳಿ ನೋಡಿ.
ಅಂತ ನಾವು ಡೈಲಿ ಈ ಕೆಲಸ ಮಾಡಕ್ ಬಿಡಿ ಅವ್ರಿಗೆ ಪಾಪ.
ನೀವು ಪೌಡರ್ ನೋಡಿ, ಇದೇ ಪೌಡರ್.
ನೀವು ಅಡ್ಡ ಮಾಡಕ್ ಹೋದ್ರು ಅಡ್ಡ ಮಾಡ್ಬೇಡ.
ಕೆಲಸ ಮಾಡ್ಲಿಕ್ಕೆ ನಾವು ನಾವು ಹೇಳುವುದು ಸರ್, ಒಂದು ಕಡೆ ಫಿನಿಶ್ ಮಾಡ್ಕೊಳ್ಳಿ.
ಕಡೆ ಫಿನಿಶ್ ಮಾಡಕ್ ಕಷ್ಟ ಇದೆ, ಕೆಲಸ ಮಾಡ್ಕೊಂಡು.
ಯಾಕೆ ಗೊತ್ತಿರ್ಬೇಕಲ್ಲ ಸರ್.
ಒಂದ್ಸತಿ ನೀವು ಇಲ್ಲಿಂದ ಶಿಫ್ಟ್ ಆಯ್ತು ಅಂತಂದ್ರೆ ನಿಮ್ಗೆ ಮತ್ತೆ ಡಂಪ್ ಮಾಡಕ್ಕೆ ನಿಮ್ಗೆ ಸಮಸ್ಯೆ ಸರ್. ಅದು
ಅಲ್ಲ, ಕಾಂಟ್ರಾಕ್ಟ್ ಬರ್ಡನ್ ಅವ್ರು ಮಾಡ್ಕೋತಾರದು. ಈಗ ಡೆಪಾಸಿಟ್ ಈಗ ಮತ್ತೆ ಫಿಲ್ ಮಾಡ್ಬೇಕಂದ್ರೆ ಫಿಲ್ ಮಾಡ್ಸೋಣ. ಅದು ಕಾಂಟ್ರಾಕ್ಟ್ ಬರ್ಡನ್. ನಾನು ಅವ್ರಿಗೆ ಹೇಳಿದೀವಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಅವ್ರು ಬೇಗ ಮಾಡ್ಕೊಳ್ಳಿ ಅಂತಾನು ಹೇಳಿದೀವಿ. ಅವ್ರು ಮಾಡಿಲ್ಲ. ಈಗ ನಾವೇನ್ ಮಾಡ ರೆಸ್ಪಾನ್ಸಿಬಲ್ ಈಗ ಕಾಂಟ್ರಾಕ್ಟ್ ಆಗ್ತಾರಲ್ವಾ?
ಅಲ್ಲ, ಈಗ ಅವ್ರನ್ನ ನಾವು ಬ್ಲೈಮ್ ಮಾಡ್ಬೇಕಾ ಮತ್ತೆ?
ಅವ್ರನ್ನ ಬ್ಲೇಮ್ ಮಾಡಿ ಅಂತ ಹೇಳ್ತಿಲ್ಲ. ಈಗ ಮಾಡ್ಲಿಕ್ಕೆ ಬಿಟ್ರೆ ಅಟ್ಲೀಸ್ಟ್ ಬೇಗ ಪ್ರೋಗ್ರೆಸ್ ಆದ್ರೂ ಆಗುತ್ತೆ, ಡಸ್ಟ್ ಆದ್ರೂ ಕಡಿಮೆ ಆಗುತ್ತಲ್ಲ.
ಅಲ್ಲ, ಡಸ್ಟ್ ಕಡಿಮೆ ಆಗ್ಲಿ ಅಂತ ಹೇಳಿ ನಾವು ಒಂದ್ ಸೈಡ್ ಮಾಡಿ ಅಂತ ಕೇಳ್ತಿದ್ವಿ ಸರ್.
ಬೇರೆ ಬೇರೆಯವರು ಇದ್ರು, ಅವರೆಲ್ಲ ಬರ್ಲಿ. ನೀವು ನಿಮ್ಮ ಟೈಮಿಗೆ ಬರ್ತೀರಾ? ಬೆಳಿಗ್ಗೆ ಆ ಸಂದರ್ಭದಲ್ಲಿ ನಾವು ವೇಟ್ ಮಾಡ್ತಾವ, ಬಂದಿಲ್ಲಲ್ಲ. ನೀವು ಬಂದಿರ, ನಾಳೆ ಬೆಳಿಗ್ಗೆ 9 ಗಂಟೆ ಬನ್ನಿ, ಎಲ್ಲ ಸೇರುವ, ಸೇರಿ ಮಾತಾಡುವ.
ಎಲ್ಲ ನಮಗೆ ಪ್ರತಿಭಟನೆ ಆಟ ಗುರುವಾರ
ಈಗ ಇಲ್ಲಿ ಸಮಸ್ಯೆ ಏನಿಲ್ಲ, ನೀವು ನಮಗೆ ಉದ್ಧಾರನೇ ಮಾಡಿಕೊಟ್ಟಿದ್ದೀರಾ, ಸಮಸ್ಯೆ ಏನಿಲ್ಲ.
ಏನಾಯ್ತು?
ಆದ್ರೆ ನೀವು ಫಸ್ಟ್ ಇದು ಮಾಡಿ, ನಿಮ್ಮ ಈ ಭಾಗ ಒಂದ್ಸರಿ ಕ್ಲಿಯರ್ ಮಾಡಿ. ನಾವು ನಿಮ್ಮನ್ನೇನು ತೊಂದರೆ ಮಾಡ್ತಾನೆ ಇಲ್ಲ.
ರೋಲ್ಸ್ ಆದ್ರೂ ಶಿಫ್ಟ್ ಮಾಡಿಸ್ರಪ್ಪ.
ಈ ಕಡೆ ಕ್ಲಿಯರ್ ಮಾಡಿ, ನಮಗೆ ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟು ಆ ಕಡೆ ನೀವು ಕೆಲಸ ಮಾಡಿ ಅಷ್ಟೇ.
ಹಂಗೆ ಡ್ರೈನ್ ವಾಲ್ ಏನಾರು
ಬೆಳಿಗ್ಗೆ ಎಲ್ಲರೂ ಇದು ಮಾಡಿ. ನೀವು ಎಲ್ಲಿ ಹೋಗಿದ್ರ? ಬೆಳಿಗ್ಗೆ ಬರ್ತಿಲ್ವಾ?
ತುಂಬಾ ರೋಡ್ ಅಗಲ ಇದ್ರೆ ಏನಾರು ಮಾಡ್ಬೋದು.